ಎಸ್ ಸರ್, ಕಾಮನ್ ಆಗಿ ಸೆಲೆಬ್ರಿಟಿಗಳು ಅಂದಾಗ ಈ ಕ್ವಶನ್ ಬಂದೇ ಬರುತ್ತೆ. ಅದರಲ್ಲೂ ಸ್ಟಾರ್ ಆದ್ಮೇಲೆ ಒಂದು ಕ್ವಶನ್ ಬರುತ್ತೆ, ನೀವು ರಾಜಕೀಯಕ್ಕೆ ಹೋಗ್ತೀರಾ ಅಂತ.
ರಾಜಕೀಯದಲ್ಲೇ ಇದ್ದೀನಿ,
Not cinema, political.
ಅದು ರಾಜಕೀಯನ ಮ್ಯಾಮ್, ಒಳ್ಳೆ ರಾಜಕೀಯದಲ್ಲೇ ಇದ್ದೀನಿ ನಾವು.
ಹೌದು ಸರ್.
ಇಂಥ ದೊಡ್ಡ ವೇದಿಕೆಯಲ್ಲಿ ರಾಜಕೀಯ ನಡೆಸೋದು ಬಹಳ ಕಷ್ಟ. ಅಲ್ಲೇ ಇದ್ದೀವಿ ನಾವು. ನಮ್ಮ ರಾಜಕೀಯದಲ್ಲಿ ಒಂದೇ ಒಂದು ಡಿಫ್ರೆನ್ಸ್ ಏನಂದ್ರೆ, ಇಲ್ಲಿ ಯಾರು ಯಾವ ಪಕ್ಷ ಅಂತಾನೆ ಗೊತ್ತಾಗಲ್ಲ,
ಎಲ್ಲ ಎಲ್ಲ ಪಕ್ಷಕ್ಕೂ ಹೋಗ್ಬೋದು.
ಏನು ಗೊತ್ತಾಗಲ್ಲ ಇಲ್ಲಿ. ಸೊ ತುಂಬಾ ಚೆನ್ನಾಗಿದೆ ರಾಜಕೀಯ. ಎಲ್ಲಾರು ನಮ್ಮೂರು ಅನ್ಕೊಂತ ಇರ್ತೀವಿ, ಆಮೇಲೆ ಯಾರು ನಮ್ಮೂರಲ್ಲ ಅನ್ಸುತ್ತೆ, ನಾವು ನಿಮ್ಮೂರಲ್ಲ ಅಂತ ಅನ್ಸುತ್ತೆ, ಏನೇನೋ ಅನ್ಸುತ್ತೆ ಮೇಡಮ್ ಇಲ್ಲಿ.
Yes sir.
ಅಯ್ಯೋ ಮೊನ್ನೆ ಈ ತರ ಇಲ್ಲೇ ತಿನ್ಕೊಂಡು ಆಸ್ಪತ್ರೆಗೆ ಆ ಕಡೆ ಹೋಗಿಟ್ಟವ್ರೆ ಒಂಥರ. ಅಂದ್ರೆ ತುಂಬಾ ಸೀರಿಯಸ್ ಆಗಿ ತಗೊಂಡ್ರೆ ತುಂಬಾ ಸೀರಿಯಸ್ ಮೇಡಮ್ ಇದು. ಸೀರಿಯಸ್ ಆಗಿ ತಗೊಂಡಿಲ್ಲ ಅಂದ್ರೆ ಇದ್ರಂತ ಒಂದು ಅದ್ಭುತವಾದ ಕಥೆನೇ ಇಲ್ಲ.
ಸರ್, ನೀವು ಹೇಳಕ್ಕೆ ನಾನ್ ಕೇಳ್ತಿದ್ದೀನಿ ತಿರುಗಿಸಿ, ಈ ತರ 28 ವರ್ಷದ ಜರ್ನಿ ನೋಡಿದಾಗ ತುಂಬಾ ಆಗಿರ್ಬೇಕಲ್ಲ ಸರ್?
ಅದೇ ಆಗಿರೋದು. ಅದ್ರ ಮಧ್ಯದಲ್ಲಿ ಸಿನಿಮಾಗಳು ಮಾಡ್ತಾ ಇದೀವಿ ನಾವು. ಯಾರು ಯಾರು ಏನು ಅನ್ನೋದೇ ಅರ್ಥ ಆಗಲ್ಲ ಮೇಡಮ್. ಇಲ್ಲಿ ಬಹಳ ಕಷ್ಟ ಇದೆ ನಿಜವಾಗ್ಲೂ ಒಂಥರ. ಆಕ್ಚುಲಿ ಹಂಗ್ ನೋಡಕ್ ಹೋದಾಗ ಅಫ್ಕೋರ್ಸ್ ಅಲ್ಲಿ ಜವಾಬ್ದಾರಿಗಳು ಜಾಸ್ತಿ ಇರ್ಬೋದು ರಾಜಕೀಯದಲ್ಲಿ, ಆ ಜವಾಬ್ದಾರಿ ದೇಶದ್ದು ರಾಜ್ಯದ್ದು ಎಲ್ಲ ಇರ್ಬೋದು. ಬಟ್ ಅಟ್ಲೀಸ್ಟ್ ಅವರಿಗೆ ಅವ್ರ ಪಕ್ಷದವ್ರು ಯಾರು ಅನ್ನೋದು ಗೊತ್ತಿರುತ್ತೆ. ನಮಗೆ
ಯಾವ ಪಕ್ಷ ಅಂತ ಗೊತ್ತಿರ?
ಮೇಡಮ್, ನಾನು ನಮ್ಮ ಹುಡುಗರು ಅಂತ ಹೇಳ್ತಾ ಇರೋದಲ್ಲ, ಯಾವ ಮಾಡ್ತಾ ಇದ್ರೆ ಮೇಡಮ್, ನಮ್ ಪಕ್ಕದಲ್ಲಿ ನಮ್ ಕಾರಲ್ಲಿ ಬರ್ತಾ ಇರ್ತಲ್ಲ, ಅವರೇ ಬೇರೆ ಪಕ್ಷದವ್ರು ಇರ್ತಾರೆ, ಅವ್ರ ಹತ್ರ ಹಂಚ್ಕೊಂತ ಇರ್ತೀವಿ, ಏನ್ ಗೊತ್ತವ್ರ ಹಿಂಗಾಯ್ತು ಅಂತ, ಹೌದಾ ಹೌದಾ ಅಂದ್ಬಿಟ್ಟು. ಆಮೇಲೆ ಇನ್ನೇನೋ ನಡೆದಿರುತ್ತೆ, ವಾಪಸ್ ಬಂದು ಹೇಳ್ತೀವಿ, ನೋಡು ಮಾತಾಡಿದ್ ನಾವಿಬ್ಬರೇ ತಾನೆ, ಹಿಂಗ್ ಗೊತ್ತಾಯ್ತು ಅವರಿಗೆ ಅಂದ್ರೆ ಅವರು ಯಾಕೆ ಹೌದಲ್ಲ ನಾವಿಬ್ಬರೇ ಇದ್ದಿದ್ದು ಹೆಂಗ್ ಗೊತ್ತಾಯ್ತು ಅಂತ ಇಲ್ಲೂ ಡೌಟ್ ಬರಲ್ಲ. ಸೊ ನೀವು ಇದು ಬಹಳ ದೊಡ್ಡ ವೇದಿಕೆ ಮೇಡಮ್. ನೀವು ರಾಜಕೀಯಕ್ಕೆ ಹೋಗ್ಬೇಕು ಅಂದ್ರೆ ಫಸ್ಟ್ ಸಿನಿಮಾಗೆ ಬನ್ನಿ,
ಆಮೇಲೆ ರಾಜಕೀಯಕ್ಕೆ ಹೋಗ್ಬೋದು.
ಬಹಳ ಈಸಿ ಹೋಗ್ಬೋದು.
ನಾನು ರಾಜಕೀಯ ಅಂತ ಯಾಕೆ ಹೇಳಿದೆ ಅಂದ್ರೆ, ನಾನು ಜಸ್ಟ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರೋಲ್ ಮಾಡ್ತಾ ನಿಮ್ಮ ಫ್ಯಾನ್ಸ್ ಒಂದು ಕಮೆಂಟ್ ಮಾಡಿದ್ರಲ್ಲಿ ನಮ್ಮ ಬಾಸ್ನ ವಿಧಾನಸೌಧದಲ್ಲಿ ನೋಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸರ್,
ಹೋಗಿದ್ದೀನಿ ನಾನು. ಹಾ, ಇದು ಬೇರೆ ಕ್ವಶನ್ ಆಗುತ್ತೆ. ವಿಧಾನಸೌಧಕ್ಕೆ ಹೋಗಿದ್ದೀನಿ, ಸುಮಾರು ಸತಿ ಹೋಗಿದ್ದೀನಿ ನಾನು.
ಅಂದ್ರೆ ಅಲ್ಲಿ ಒಂದು ಇದ್ರಲ್ಲಿ ನೋಡ್ಬೇಕಂದ್ರೆ ಅವರು
ಹಾ, ಅಲ್ಲಿ ಚೇಂಬರಲ್ಲಿ ಇದ್ದೆ ನಾನು, CM ಚೇಂಬರ್ಗೆ ಹೋಗಿದ್ದೀನಿ, ಹೋಗು
ಓಕೆ, ನಿಮ್ಮನ್ನೇ CM ಆಗಿ ನೋಡ್ಬೇಕು ಅಂತ ಆಸೆ ಇತ್ತು ಅಂತ ಅನ್ಸುತ್ತೆ ಮೋಸ್ಟ್ಲಿ ಸರ್.
ಮಾಡಿದ್ದೀನಿ ಮೇಡಮ್. ಯಾವ್ದು ಸಿನಿಮಾ ಪಿಕ್ಚರ್ ಯಾವ್ದಪ್ಪ ಅದು? ಹಾ, ಕಿಚ್ಚ ಮಾಡಿದ್ದೀನಿ, ತುಂಬ ರಾಜಕೀಯದ ಪಿಕ್ಚರ್ಗಳು ಮಾಡಿದ್ದೀನಿ.
ನಂದಿ. ಕಿಚ್ಚ ನಂದಿ.
ರಾಜಕೀಯದ ಮಧ್ಯನೇ ಇದ್ದೀರಾ,
ಹೌದು, ರಾಜಕೀಯದ ಒಳಗಿದ್ದೀನಿ ನಾನು,
ಒಳಗಿದ್ದೀರಾ,
ಎಲ್ಲ ಇದೆ ಅಲ್ಲಿ.
ಎಲ್ಲ ಸಿಗುತ್ತೆ, ಇಲ್ಲ ಸಿಕ್ಬಿಡುತ್ತೆ, ಇಲ್ಲ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ನಾನು ಹೇಳಿದೆ ಬಗ್ಗೆ ಏನಂದರೆ, ಸಿನಿಮಾದಲ್ಲಿ ಇಲ್ಲಿ ಬಂದಮೇಲೆ ಸಿನಿಮಾ ನನಗೆ ಕಲಿಸಿರೋದೇನೆಂದರೆ, ನೀವು ಸೀರಿಯಸ್ ಆಗಿ ತುಂಬ ಎಲ್ಲ ಸೀರಿಯಸ್ ಆಗಿ ತೊಗೊಂಡೋದ್ರೆ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ.
ನಗಾಡ್ಕೊಂಡು ನಗಾಡ್ಕೊಂಡು ಎಲ್ಲವೂ ಹ್ಯಾಂಡಲ್ ಮಾಡ್ಬೋದು ಇಲ್ಲಿ, ಮಾಡೋಕ್ಕಾಗಲ್ಲ ಅಂತೇನಿಲ್ಲ. ಸೊ ಇಲ್ಲಿ ತುಂಬ ಪಾಠಗಳು ಕಲಿಸ್ತವೆ, ಒಳ್ಳೇದಕ್ಕೆ ಕಲಿಸ್ತವೆ. ಹಾಗಂತ ಚಿತ್ರರಂಗದಲ್ಲಿ ನಿಮಗೆ ಯಾರು ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಒಳ್ಳೆಯವ್ರು ಸಿಗಲ್ಲ ಅಂತ ಇಲ್ಲ, ಸ್ನೇಹಿತರಿಲ್ಲ ಅಂತ ಇಲ್ಲ. It's all about choices, ma'am. I think it's all about choices. And ಎಷ್ಟೋ ವರ್ಷಗಳಾದಮೇಲೆ ಒಂದು ಕಡೆ ಹೋಗಿ ಇದು ನಮ್ಮ ಬಳಗ ಅಂತ ಸೆಟ್ಲ್ ಆಗ್ತೀವಿ ನಾವು. ಹಾಗಂತ ಯಾರು ನಂಬಾರ್ದು ಅಂತಲ್ಲ, ಎಲ್ಲರೊಟ್ಟಿಗೆ ಎಲ್ಲರೂ ಬರೀಲೇಬೇಕು ಮೇಡಮ್. ಇಲ್ಲಿ ಬಂದಮೇಲೆ ನಿಮ್ಗೆ ಯಾರು ಆಗಲ್ಲ ಮಾಡಲ್ಲ ಅಂತ ದೂರ ಇಡೋಕ್ಕಾಗಲ್ಲ, ಎಲ್ಲರೂ ಎಲ್ರಿಗೂ ಬೇಕಿಲ್ಲಿ. ಯಾರ್ಯಾರನ್ನ ಎಲ್ಲಿ, ನಮ್ಮನ್ನ ನಾವೆಲ್ಲಿ, ಸಂದರ್ಭಗಳನ್ನು ಎಲ್ಲಿ, ಇದೆಲ್ಲ ಎಲ್ಲೆಲ್ಲಿ ಇಟ್ಕೊಬೇಕು ಅನ್ನೋದು ಗೊತ್ತಾಯಿತು ಅಂದರೆ I think it will be quite sorted.
Yes, ಬೆಳಿಗ್ಗೆ ಎದ್ರೆ ಅವ್ರ ಮುಖನೇ ನಾವು ನೋಡ್ಬೇಕು, ನಮ್ಮ ಮುಖ ಅವ್ರು ನೋಡ್ಬೇಕು.
Ma'am, ಪ್ರಪಂಚ ಒಂದೇ ಇರೋದು, ನಿಮಗೆ ಬೇಕೋ ಬೇಡ ನೋಡಲೇಬೇಕು. So how can you adapt, adjust and move on is very important.